ನಮಸ್ಕಾರ. ಅದೆಷ್ಟೋ ಸಂದರ್ಭಗಳಲ್ಲಿ ನಮಗೆ ಶತ್ರುಗಳು ಕಾಣಿಸ್ಕೊಳ್ತಾರೆ. ನಾವು ಅನೇಕರಿಗೆ ಶತ್ರುಗಳಾಗಿರ್ತೀವಿ, ಅನೇಕರು ನಮಗೆ ಶತ್ರುಗಳಾಗಿರ್ತಾರೆ. ಏನೂ ಇಲ್ಲ ಇಲ್ಲಿ, ಆದರೂ ಆಗಿರ್ತೀವಿ. ಆ ಪ್ರಸಂಗಕ್ಕೆ ತಕ್ಕಂತೆ ಆ ರೀತಿಯಾದ ಪಾತ್ರಗಳ ನಿರ್ವಹಣೆ ಆಗಿಬಿಡ್ತಾವೆ. ನಾವೆಲ್ಲ ಬ್ಯಾಡ ಅಂತೀವಿ, ಆದ್ರೆ ಆ ಪ್ರಸಂಗ ಹಂಗೆ ಬಂದ್ಬಿಡ್ತದೆ ಅಷ್ಟೇ. ಕೆಲವೊಂದು ತಪ್ಪು ಕಲ್ಪನೆಗಳಿಂದ, ತಪ್ಪಾರ್ಥಗಳಿಂದ ಈ ರೀತಿ ಆಗಿಬಿಡ್ತದೆ. ಮನೆ ಮನೆಯೊಳಗೇನೆ ಮನೆಯೊಳಗಿನ ಸಂಬಂಧಿಕರಲ್ಲಿಯೇ ಕೆಲವೊಂದು ಸಾರಿ ವಿರೋಧಿಗಳಾಗಿಬಿಡ್ತೀವಿ. ನಾವು ಆಗ್ತೀವಿ, ಅವ್ರನ್ನ ಆಗ್ತಾರೆ, ಇತರರು ಕೂಡ ವಿರೋಧಿಗಳಾಗಿಬಿಡ್ತೀವಿ. ಈ ರೀತಿಯಾಗಿ ಆಗ್ತಕ್ಕಂಥದ್ದು ನಡೀತಾ ಇರ್ತದೆ. ಅಜಾತ ಶತ್ರು ಅನ್ನೋದು ಅದ್ಭುತ ಪದ. ಆದರೆ ವಿರೋಧಿಸುವವರು ಒಬ್ಬರೂ ಇಲ್ಲ ಅನ್ನೋಂಥವ್ರು ಯಾವ ವ್ಯಕ್ತಿನೂ ಸಿಗಲಿಕ್ಕಿಲ್ಲ. ಎಂಥ ಒಳ್ಳೆ ವ್ಯಕ್ತಿಗಾದ್ರೂ ವಿರೋಧಿಸುವವರು ಅದ್ರ, ಎಂಥ ಕೆಟ್ಟ ವ್ಯಕ್ತಿಗಾದ್ರೂ ವಿರೋಧಿಸುವವರು. ಕೆಟ್ಟ ವ್ಯಕ್ತಿಗಂತೂ ಮೊದಲೇ ವಿರೋಧಿಸ್ತಾರೆ, ಒಳ್ಳೆ ವ್ಯಕ್ತಿಗಳನ್ನು ವಿರೋಧಿಸುವವರು ಸಾಕಷ್ಟು ಜನ ಅದಾರ. ಈ ವಿರೋಧಾಭಾಸ, ಶತ್ರುತ್ವ ಬಂದಾಗ ನಾವು ತುಂಬ ಎಚ್ಚರಿಕೆಯ ನಡೆಯನ್ನು ಇಡಬೇಕಾಗ್ತದೆ. ಎಚ್ಚರಿಕೆ ಹೆಜ್ಜೆಯ ಮೂಲಕ ನಾವು ಈ ವಿರೋಧವನ್ನು ದೂರ ಮಾಡ್ಕೋಬೇಕಾಗ್ತದೆ. ದುರ್ಬಲರು ಏನು ಮಾಡ್ತಾರಂದ್ರೆ, ಶತ್ರುಗಳು ಎದುರಾದಾಗ ಪ್ರತೀಕಾರ ತೆಗೆದುಕೊಳ್ತಾರೆ. ಅವ್ರು ದುರ್ಬಲರು. ಪ್ರತೀಕಾರ ತೆಗೆದುಕೊಂಡ್ಬಿಟ್ರಂದ್ರೆ ಅವರು ಶಕ್ತರಲ್ಲ, ಮಾನಸಿಕವಾಗಿ ಅವರು ದುರ್ಬಲರು. ಯಾರಲ್ಲಿ ಶಕ್ತಿ ಇದೆ, ಮಾನಸಿಕವಾಗಿ ಶಕ್ತಿ ಇದೆ, ಅವ್ರು ಏನು ಮಾಡ್ತಾರ, ಕ್ಷಮಿಸ್ಬಿಡ್ತಾರೆ. ಹೋಗ್ಬಿಡು ಅಂತ, ಏನೋ ತಿಳಿಲಾರ್ದ ತಪ್ಪು ಮಾಡಿ ಹೋಗ್ಲಿ ಬಿಡು, ದೊಡ್ಡ ಗುಣ ಮಾಡ್ತಾರೆ. ಯಾಕಂದ್ರೆ ಅವರಲ್ಲಿ ತಾಳ್ಮೆಯ ಶಕ್ತಿ ಸಾಕಷ್ಟು, ಅವ್ರ ಮನಸ್ಸು ತುಂಬ ಪ್ರಬಲವಾಗ್ಯದ. ಇನ್ನು ಬುದ್ಧಿವಂತರು ಏನು ಮಾಡ್ತಾರೆ ಅಂದ್ರೆ, ಶಕ್ತಿಯ ಜೊತೆಗೆ ಬುದ್ಧಿವಂತಿಕೆ ಇತ್ತು ಅಂದ್ರೆ ಅವರು ವಿರೋಧಿಗಳನ್ನು ಉದಾಸೀನ ಮಾಡಿಬಿಡ್ತಾರೆ. ಉದಾಸೀನ ಮಾಡಿ ಮುಂದೆ ಸಾಗಿಬಿಡ್ತಾರೆ. ಈ ರೀತಿಯಾಗಿ ನಾವು ವಿರೋಧಿಗಳನ್ನ ಪಕ್ಕಕ್ಕಿಟ್ಟು ಸಾಗುವ ಕೆಲಸ ಆಗ್ಬೇಕಾಗ್ತದೆ. ಪ್ರತೀಕಾರ ತೆಗೆದುಕೊಳ್ಳೋದು ದೊಡ್ಡದಲ್ಲ ದೊಡ್ಡದಲ್ಲ ಇಲ್ಲಿ ಪ್ರತೀಕಾರ ತೆಗೆದುಕೊಳ್ಳೋದು ದೊಡ್ಡದಲ್ಲ. ಕೋಣ ಕೋಣಗಳು ಗುದ್ದಾಡ್ತಾವಲ್ಲ, ಆ ರೀತಿಯಾಗಿ ಬಿಡ್ತದೆ. ಕೋಣ ಕೋಣಗಳು ಆಗೋದು ಬೇಕಾಗಿಲ್ಲ, ಜಾಣ ಕೋಣರು ಆಗ್ಬೇಕಾಗ್ತದೆ. ಜಾಣ ಜಾಣರು ಆದ್ರಂತೂ ಅದ್ಭುತ.
ಹೀಗೆ ದುರ್ಬಲರು ಪ್ರತೀಕಾರವನ್ನು ತೆಗೆದುಕೊಳ್ಳುವ ಮನೋಭಾವ ಏನದಲ್ಲ, ಅದನ್ನು ನಾವು ಬಿಟ್ಬಿಡ್ಬೇಕು. ಪ್ರತೀಕಾರ ಬೇಕಾಗಿಲ್ಲ. ಇನ್ನು ಯಾರ ಶಕ್ತಿ ಅದ ಅವರು ಕ್ಷಮಿಸಿಬಿಡ್ತಾರೆ. ತಾಳ್ಮೆ ತುಂಬ ಸಹಕರಿಸುತ್ತದೆ. ಆ ತಾಳ್ಮೆಯನ್ನು ನಾವು ರೂಢಿಸ್ಕೊಳ್ಬೇಕಾಗ್ತದೆ, ಬೆಳೆಸ್ಕೊಳ್ಬೇಕಾಗ್ತದೆ. ತಾಳ್ಮೆಯನ್ನು ರೂಢಿಸಿಕೊಂಡು ಬೆಳೆಸಿಕೊಳ್ಳುವ ಕೆಲಸ ನಾವು ಮಾಡ್ತಾ ಹೋದೆವು ಅಂತಂದ್ರೆ ಅನೇಕ ಶತ್ರುಗಳನ್ನು ಕ್ಷಮಿಸಿಬಿಟ್ಟಿರ್ತೇವೆ. ಒಂದಿನ ಅವರಿಗೆ ಪಶ್ಚಾತ್ತಾಪ ಆಗ್ತದೆ ಆ ಶತ್ರುಗಳಿಗೆ, ನಾನು ಈ ರೀತಿ ಮಾಡೋದು ತಪ್ಪು ಅನ್ನೋ ಭಾವ ಅವರಲ್ಲಿ ಉಂಟಾಗ್ತದೆ. ಅಂಥ ಭಾವ ಉಂಟಾಗುವಷ್ಟು ಅವ್ರು ಅವ್ರನ್ನ ಕ್ಷಮಿಸಿಬಿಟ್ಬಿಡ್ತಾರೆ. ಇನ್ನು ಬುದ್ಧಿವಂತರು ಏನು ಮಾಡ್ತಾರೆ ಅಂದರೆ ಉದಾಸೀನ ಮಾಡಿಬಿಡ್ತಾರೆ, ಅಲಕ್ಷಿಸ್ಬಿಡ್ತಾರೆ. ಕ್ಷಮಿಸೋದ್ರ ಜೊತೆಗೆ ಅವ್ರ ಬಗ್ಗೆ ಗಮನನೇ ಅವ್ರು ಕೊಡೋದಿಲ್ಲ. ಯಾಕಂದ್ರೆ ಬುದ್ಧಿವಂತರಿಗೆ ಇಲ್ಲಿ ಸಮಯದ ಮಹತ್ವ ಅವ್ರಿಗೆ ಗೊತ್ತದ, ಆ ನಂತರ ಈ ಬದುಕಿನ ಮಹತ್ವ ಅವ್ರಿಗೆ ಗೊತ್ತದ. ಅವರು ಬದುಕನ್ನು ಬದುಕಬೇಕಾಗ್ಯದ, ಬದುಕನ್ನು ಸವಿಬೇಕಾಗ್ಯದ, ಬದುಕನ್ನು ಸಾಗಿಸೋದು ಬೇಕಾಗಿಲ್ಲ ಅವ್ರಿಗೆ. ಮೂರ್ಖರು ಏನು ಮಾಡ್ತಾರೆ, ಬದುಕನ್ನು ಸಾಗಿಸ್ತಾರೆ. ಸಾಗಿಸುವ ಸಂದರ್ಭದಲ್ಲಿ ಘರ್ಷಣೆಗಳು ಮಾಡ್ಕೊಂತ ಹೋಗ್ತಿರ್ತಾರೆ ಅವರು. ಅದು ಮೂರ್ಖರ ಕೆಲಸ. ಬುದ್ಧಿವಂತರು ಬದುಕನ್ನು ಸಾಗಿಸೋದಿಲ್ಲ, ಬುದ್ಧಿವಂತರು ಬದುಕನ್ನು ಸೊಗಸಾಗಿ ಸವಿತಾರೆ, ಅನುಭವಿಸ್ತಾರೆ ಅದು. ಅದಕ್ಕಾಗಿ ಅದಕ್ಕೆ ಕೆಲವೊಂದು ಅನಾವಶ್ಯಕ ವಿಷಯಗಳನ್ನ ಅವರು ಅದನ್ನು ಕಡೆಗಣಿಸ್ಬಿಡ್ತಾರೆ, ಅವರು ಉದಾಸೀನ ಮಾಡಿಬಿಡ್ತಾರೆ. ಅಂತ ಮನೋಭಾವ ಕೂಡ ನಮ್ಮಲ್ಲಿ ಬರಬೇಕು. ಉದಾಸೀನ ಮಾಡಿ ನಡೆಯುವ ಒಂದು ಮನೋಭಾವ ನಮ್ಮಲ್ಲಿ ಬರಬೇಕು. ಅಂದಾಗ ಮಾತ್ರ ನಮ್ಮ ಮನಸ್ಸು ರಸದಿಂದ ತುಂಬಿಕೊಂಡಿರಲ್ಲ, ರಸದಿಂದ ತುಂಬಿಕೊಳ್ತದೆ, ಜೇನಿನಿಂದ ತುಂಬಿಕೊಳ್ತದೆ. ನಮ್ಮ ಮನಸ್ಸು ಅವಾಗ ಜೇನು ನೊಣ ಆಗ್ತದೆ, ಬರೇ ನೊಣ ಆಗಲ್ಲ. ಬರೇ ನೊಣ ನೋಡ್ರಿ, ಅದು ಹೊಲಸಿದ್ದಲ್ಲಿ ಕುಂದಿರ್ತದೆ. ಜೇನು ನೊಣ ಎಲ್ಲಿ ಮಕರಂದ ಅಲ್ಲೇ ಹೋಗ್ತದೆ. ಹಂಗ ನಾವು ಕೂಡ ನಮ್ಮ ಜೀವನವನ್ನು ಮಕರಂದದಿಂದ ತುಂಬಿಕೊಳ್ಬೇಕು, ಜೀ ಜೇನಿನಿಂದ ತುಂಬಿಕೊಳ್ಬೇಕು ಅಂತಂದರೆ ಕೆಲವೊಂದು ವಿಚಾರಗಳನ್ನು ಉದಾಸೀನ ಮಾಡಿ ನಡೆಯುವುದನ್ನು ನಾವು ಕಲಿಬೇಕಾಗ್ತದೆ, ಲಕ್ಷಿಸಿ ಸಾಗಬೇಕಾಗ್ತದೆ. ಯಾಕಂದ್ರೆ ಮುಖ್ಯವಾದ ವಿಚಾರಗಳೇ ಬೇರೆ ಅದಾವ. ಇಲ್ಲಿ ಗುದ್ದಾಡ್ಕೊಂತ ಕುಂದ್ರದ್ರಾಗ ಆಗ್ತಾ ಇಲ್ಲ. ವಿರೋಧಿಗಳ ಜೊತೆ ಸಮಯ ಕೊಟ್ಟು ನಾವು ಅಲ್ಲಿ ಸಮಯ ಕಳೆದ್ರಾಗ ಆಗ್ತಾ ಇಲ್ಲ.
ಮುಖ್ಯವಾದ ವಿಚಾರನೇ ಬೇರೆ ಅದ, ಜೀವನ ಅನುಭವಿಸ್ಬೇಕಾಗಿದ್ದೇ ಬೇರೆ ಅದ. ಅದನ್ನು ಬಿಟ್ಟು ಇಲ್ಲಿ ಕುಂತೇವು ಅಂದ್ರೆ ಅದನ್ನು ಕಳ್ಕೊಂತೀವಿ ನಾವು. ಯಾಕಂದ್ರೆ ಇರುವ ಇಷ್ಟು ಸಮಯ ಎದಕ್ಕೆ ಬಳಸ್ತೀವಿ ಅನ್ನೋದು ಮುಖ್ಯ ಅದ. ಇರೋದಿಷ್ಟೇ ಸಮಯ, ಅದಕ್ಕೆ ಇಲ್ಲಿ ಬುದ್ಧಿ ಹೇಳೋದಕ್ಕೆ ಬಳಸ್ತೀವೋ ಅನುಭವಿಸೋದಕ್ಕೆ ಬಳಸ್ತೀವೋ ಅನ್ನೋದು ಮುಖ್ಯ. ಅನುಭವಿಸಿ ನಾವು ಹೋಗ್ಬೇಕಾಗ್ಯದ. ಜೀವನದ ಆನಂದವನ್ನು ಅನುಭವಿಸಿ ಹೋಗ್ಬೇಕಾಗ್ಯದ. ಜೀವನದ ನೋವನ್ನು ಸ್ವೀಕರಿಸಿ ಹೋಗೋಕೆ ಬಂದಿಲ್ಲ ಇಲ್ಲಿ ನಾವು. ನಾವು ಜೀವನದ ನೋವನ್ನು ಸ್ವೀಕರಿಸಿ ಹೋಗೋಕೆ ಬಂದಿವಿ ಅಂದ್ರೆ ಇಲ್ಲಿ ನಮ್ಮ ಸಮಯವನ್ನು ಇದಕ್ಕೆ ಕೊಡೋಣ, ಶತ್ರುಗಳಿಗೆ. ಇಲ್ಲಪ್ಪ, ನಮ್ಮ ಜೀವನ ನಾವು ಆನಂದವನ್ನು ಅನುಭವಿಸಿ ಹೋಗಕ್ಕೆ ಬಂದೀವಿ ಅಂತಂದ್ರೆ ನಮ್ಗೆ ಕೊಡೋಣ. ಎಲ್ಲಿ ಉತ್ತಮತೆ ಅದ, ಒಳ್ಳೆಯದದ, ಆ ಕಡೆ ನಮ್ಮ ಜೀವನದ ಸಮಯವನ್ನು ನಾವು ಕೊಟ್ಟು ಸಾಕಬೇಕಾಗ್ಯದ. ಅಷ್ಟಾಯಿತು ಅಂದ್ರೆ ಎಲ್ಲ ಸರಿ ಆಗ್ತದೆ. ಅದಕ್ಕೆ ನಾವು ದುರ್ಬಲರಾಗಬೇಕಾಗಿಲ್ಲ, ಶಕ್ತರಾಗಬೇಕು. ಬರೀ ಶಕ್ತರಷ್ಟೇ ಆಗಬೇಕಾಗಿಲ್ಲ, ಬುದ್ಧಿವಂತರಾಗಬೇಕು. ಬುದ್ಧಿವಂತರಾಗಿ ಮುಂದೆ ಸಾಗಬೇಕಾಗ್ಯದ. ಧನ್ಯವಾದಗಳು.